माता पिता तुम्ही हो, तुम्ही हो बंधु सखा तुम्ही हो, तुम्ही हो माता पिता तुम्ही हो, तुम्ही हो बंधु सखा तुम्ही हो, तुम्ही हो साथी तुम्ही सहारे, कोई ना अपना सिवा तुम्हारे, तुम्ही हो नैया तुम्ही खवैया, तुम्ही हो बंधु सखा तुम्ही हो, तुम्ही हो नैया तुम्ही खवैया, तुम्ही हो बंधु सखा तुम्ही हो, तुम्ही हो माता पिता तुम्ही हो, तुम्ही हो बंधु सखा तुम्ही हो, जो खिल सके ना वो फूल हम हैं, तुम्हारे चरणों की धूल हम हैं, दया की दृष्टि सदा ही रखना, तुम्ही हो बंधु सखा तुम्ही हो, दया की दृष्टि सदा ही रखना, तुम्ही हो बंधु सखा तुम्ही हो, तुम्ही हो माता पिता तुम्ही हो, तुम्ही हो बंधु सखा तुम्ही हो, तुम्ही हो माता पिता तुम्ही हो, तुम्ही हो बंधु सखा तुम्ही हो.
ಶಾಸಕರಾಗಿರುವಂತಹ ಶ್ರೀಯುತ ಸನ್ಮಾನ್ಯ UT Khader ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ.
ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಮಂಗಳೂರು ಗ್ರಾಮಾಂತರ ವತಿಯಿಂದ ಏನು ಕಿನ್ಯ ಗ್ರಾಮ ಪಂಚಾಯತಿಯಲ್ಲಿ ಕಿನ್ಯ ಬೆಳರಿಂಗೆ ನಾವು ಹೊಸ ಅಂಗನವಾಡಿ ಕಟ್ಟಡವನ್ನು ಮಾನ್ಯ ಶಾಸಕರು ಹಾಗೆ ಸಭಾಧ್ಯಕ್ಷರು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ. ಈ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ, ಹಿಂದೆ 2022ನೇ ಇಸ್ವಿಯಲ್ಲಿ ಏನು ಮಳೆ ಹಾನಿಯಿಂದ ಈ ಕಟ್ಟಡ ತುಂಬ ಹಾನಿಯಾಗಿತ್ತು. ಆಗ ನಾವು ಈ ಕಟ್ಟಡವನ್ನು ಸ್ಥಳಾಂತರ ಮಾಡಿದ್ವಿ. ಸ್ಥಳಾಂತರ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಏನು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದವರು ನಮಗೆ ಮಸೀದಿಯಲ್ಲಿ ಜಾಗವನ್ನು ಕೊಟ್ಟಿದ್ರು. ಅಂಗನವಾಡಿ ಕೇಂದ್ರ ಸಾಂಗವಾಗಿ ಅಲ್ಲಿ ನಡೆದಿದೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಕೊಡ್ತಾ ಇದ್ದೀನಿ. ಮತ್ತು ನಂತರದ ದಿನದಲ್ಲಿ ಇದು 2021-22ನೇ ಇಸ್ವಿಯಲ್ಲಿ ಶಾಂಕ್ಷನ್ ಆದದ್ದು ಇಲಾಖೆಯ ಅನುದಾನದಿಂದ. ಇದು ಆ ಸಂದರ್ಭದಲ್ಲಿ ಕೊಂಡಾಣಕ್ಕೆ ಸ್ಯಾಂಕ್ಷನ್ ಆಗಿತ್ತು. ಬಟ್ ಕೊಂಡಾಣದ್ದು ನಿವೇಶನ ಸಮಸ್ಯೆ ಇರೋದ್ರಿಂದ ಮತ್ತೆ ಸರ್ ಅವರು ಕೂಡ ಹೇಳಿದ್ರು, ಅದು ಕೋರ್ಟಲ್ಲಿ ಇರೋದ್ರಿಂದ ಅದು ಸ್ವಲ್ಪ ಸಮಯನೂ ಕೂಡ ತಗೊಳುತ್ತೆ, ಮತ್ತೆ ಬೇರೆ ಅನುದಾನದಲ್ಲಿ ಅದನ್ನು ಕಟ್ಸೋಣ ಅಂತ ಹೇಳಿ ಇಮಿಡಿಯೇಟ್ ಇಲ್ಲಿಗೆ ಅವಶ್ಯಕತೆ ಇತ್ತು ಅಂತ ಹೇಳಿ ಅದನ್ನ ಮತ್ತೆ ನಮಗೆ ಸ್ಥಳೀಯವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇಲ್ಲಿಂದ ಲೋಕಲ್ಲಿಂದ ಕೂಡ ನಂಗೆ ತುಂಬಾ ಕಾಲ್ಸ್ ಬರೋದು, ಮೇಡಮ್ ಒಂದು ಆಗ್ಬೇಕು ಅಂತ ಹೇಳಿ. ಆಗ ನಂತರದಲ್ಲಿ ಅದಕ್ಕೂ ಸಹ ತುಂಬಾ ಟೈಮ್ ತಗೊಳ್ತದು ಚೇಂಜಸ್ ಆಗಿ ಬರ್ಲಿಕ್ಕೆ. ಈಗ ನಂತರದಲ್ಲಿ ಏನು 16.5 ಲಕ್ಷದಲ್ಲಿ, 16.5 ಲಕ್ಷದಲ್ಲಿ ನಮಗೆ ನಿಜವಾಗ್ಲೂ ತುಂಬಾ ಒಂದು ಅತ್ಯುತ್ತಮವಾದ ಕಟ್ಟಡ ಇಲ್ಲಿ ನಮ್ಮ ಕಣ್ಮುಂದೆ ಇದೆ. ಏನು ನಮ್ಮ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಇರ್ಬೋದು, ಪೂರಕ ಪೌಷ್ಟಿಕ ಆಹಾರ ಇರ್ಬೋದು, ಮತ್ತೆ ಅವರಿಗೆ ಲಸಿಕೆ ಇರ್ಬೋದು, ಈ ತರದ ಹಲವಾರು ಚಟುವಟಿಕೆಗಳು ನಮ್ಮ ಅಂಗನವಾಡಿ ಕೇಂದ್ರದ ಮೂಲಕ ಆಗ್ತಾ ಇದೆ. ಮತ್ತೆ ಈಗ ಮುಂದಿನ ದಿನಗಳಲ್ಲಿ ಏನು ಮಾಂಟೆಸರಿ ಇಂಗ್ಲಿಷ್ ಮೀಡಿಯಮ್ಸ್ ಸಹಿತ ನಮ್ಮ ಅಂಗನವಾಡಿ ಕೇಂದ್ರಗಳಿಂದ ಪ್ರಾರಂಭವಾಗುವಂತ ಸಂದರ್ಭದಲ್ಲಿ ಏನು ನಮ್ಮ ಶಾಸಕರು, ಸಭಾಧ್ಯಕ್ಷರು ಸಹ ನಿನ್ನೆ ನಮ್ಮೊಂದಿಗೆ ಕಂಟಿನ್ಯೂಸ್ ಆಗಿ ಯಾವುದೇ ವಿಷಯಗಳಿರ್ಬೋದು, ಅವರು ತುಂಬಾ ಬ್ಯುಸಿ ಇರ್ತಾರೆ ಸರ್, ಗೊತ್ತಿದೆ. ಬಟ್ ಆದ್ರೂ ನಿಮಗೆ ಎಲ್ಲಾ ಇಲಾಖೆಗಳದ್ದು ಯಾರ್ದು ಕೆಲಸ ಎಲ್ಲಿವರೆಗೂ ಇದೆ ಅದ್ರದ್ದು ಅಪ್ಡೇಟ್ಸ್ ತಮ್ಮ ಹತ್ರ ಇರುತ್ತೆ. ಅಂತ ಅವಕಾಶ ಯಾವುದೇ ಬಂದಾಗ್ಲೂ ಸಹಿತ ಸರ್ ಅವರು ಸಭೆಗಳಲ್ಲಿರ್ಬೋದು, ಇಲ್ಲ ಬೇರೆ ಯಾವುದೇ ಮುಖಾಂತರ ಅವರು ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಅಷ್ಟು ಅಪ್ಡೇಷನ್ ಇಟ್ಕೊಳ್ತಾರೆ. ಅದಕ್ಕಾಗಿ ತಮಗೆ ಧನ್ಯವಾದಗಳು ಸರ್. ಯಾಕಂದ್ರೆ LKG UKG ಇದು ನಮ್ಗೆ ಉಳ್ಳಾಳದಲ್ಲಿ ಕೇವಲ 5 ಮಾತ್ರ ಇತ್ತು. ಅದನ್ನ ಅವರು ಇಲಾಖೆಯ ಗಮನಕ್ಕೆ ತಂದು, ಇಲ್ಲ ಕೇವಲ 5 ಅಲ್ಲ, ನಮ್ಮ ಎಲ್ಲಾ ಕೇಂದ್ರಗಳಲ್ಲೂ ಇರಬೇಕು ಅನ್ನೋದೊಂದು ಮುತುವರ್ಜಿ ಕೂಡ ವಹಿಸಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಏನು LKG UKG ತರುವಂತದ್ದಿರ್ಬೋದು, ಆಮೇಲೆ ಇಲ್ಲಿದ್ದು ಲೋಕಲ್ ಫುಡ್ ಏನು ನಮ್ಮಲ್ಲಿ ಅನ್ನ ಸಾಂಬಾರ್ ಮಕ್ಳು ಇಷ್ಟಪಡ್ತಾರೆ, ಅದನ್ನು ಕೂಡ ಅವ್ರು ಪಾಯಿಂಟ್ ಔಟ್ ಮಾಡಿದ್ದಾರೆ. ಯಾಕಂದ್ರೆ ಈಗ ಬೇರೆದೇನಾದ್ರೂ ಆಗಿದ್ರೆ ಆಗ್ಲಿ ಬಿಡಿ, ಏನ್ ಕೊಡ್ತಾರೆ ಅದನ್ನ ತಗೊಳ್ಳಿ ಅನ್ನೋದು ಒಂದು ಬಂದ್ಬಿಡುತ್ತೆ. ಬಟ್ ಸಾಹೇಬ್ರು ಹಂಗಲ್ಲ, ಇಲ್ಲ ಈಗ ಮಕ್ಕಳು ಖುಷಿಯಿಂದ ಇಲ್ಲಿ ಏನು ಅವರು ಊಟ ಮಾಡ್ತಾರೆ ಅದನ್ನ ಮಕ್ಕಳಿಗೆ ಕೊಡಬೇಕು ಅನ್ನೋದನ್ನ ಅವ್ರು ಇಲ್ಲ ಅನ್ನ ಸಾಂಬಾರ್ ಕೊಡಿ ಅನ್ನೋದನ್ನ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಈ ತರ ಓವರ್ ಆಲ್ ಆಗಿ ನಮ್ಮ ಅಂಗನವಾಡಿಗಳ ಬಗ್ಗೆ, ಇಲಾಖೆಯ ಬಗ್ಗೆ, ಇಲ್ಲಿರುವ ಬೆನಿಫಿಷರಿ ಬಗ್ಗೆ ಹೇಗೆ ಅಂದ್ರೆ ಈಗ ಗೊತ್ತು FRS ಬಂದಿದೆ, ಫೇಸ್ ರೆಕಗ್ನಿಷನ್ ಅನ್ನೋದು, ಅದ್ರ ಬಗ್ಗೆ ತುಂಬಾ ಒಂದು ಎಲ್ಲ ಮಾತುಕತೆಗಳು ನಡೀತಾ ಇತ್ತು. ಅದು ಕಷ್ಟ ಆಗ್ತಿದೆ ಮಾಡ್ಲಿಕ್ಕೆ, ಆಮೇಲೆ ಜನಗಳಿಗೂ ಕಷ್ಟ ಆಗ್ತಿದೆ ಅಂತ. ಆ ಸಂದರ್ಭದಲ್ಲೂ ಕೂಡ ಎಷ್ಟು ಟೀಕೆಗಳು ಬಂದಾಗ ಸರ್ ಅದನ್ನ ಸಮರ್ಥವಾಗಿ ಇಲ್ಲ ಅದು ಈ ಉದ್ದೇಶಕ್ಕೋಸ್ಕರ ಅದನ್ನ ತಂದಿದ್ದಾರೆ, ತಾವೆಲ್ಲ ಸಹಕರಿಸ್ಬೇಕು ಅನ್ನೋ ಮಾತುಗಳನ್ನ ಆಡಿ ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿಗಳಿಗೆಲ್ಲ ಒಂದು ಧೈರ್ಯ ಮತ್ತೆ ಕೆಲಸದ ಪ್ರೋಗ್ರೆಸ್. ಯಾಕೆ ಅಂದ್ರೆ ಸರ್ ದಕ್ಷಿಣ ಕನ್ನಡ ಎಲ್ಲದರಲ್ಲೂ ಕೂಡ ಟಾಪ್ ಅಲ್ಲಿ ಇರುತ್ತೆ. ಬಟ್ ಕೆಲವೊಂದು ವಿಷಯಗಳು ಬಂದಾಗ ಅದು ಸ್ಟಾರ್ಟಿಂಗ್ ಅಲ್ಲಿ ಹೋಗೋದೇ ಇಲ್ಲ, ಅದಕ್ಕೊಂದು ಯಾವಾಗ್ಲೂ ಒಂದು ಅದಕ್ಕೊಂದು ಇದು ಇರುತ್ತೆ, ಏನಂದ್ರೆ ಇದು ಯಾಕೆ ಇದರಿಂದ ತೊಂದರೆ ಆಗ್ತಿದೆ ನಮಗೆ? ಅಫ್ಕೋರ್ಸ್ ತೊಂದರೆ ಆಗುತ್ತೆ. ಕಂಪ್ಯಾರಿಟಿವ್ಲಿ ಬೇರೆ ಕಡೆಗೆ ನಮ್ದು ಇಲ್ಲಿ ಏರಿಯಾ ಕರಾವಳಿ ಪ್ರದೇಶ ನೋಡಿದ್ರೆ ತುಂಬಾ ಸಮಸ್ಯೆಗಳಾಗುತ್ತೆ. ನೆಟ್ವರ್ಕ್ ಇರ್ಬೋದು, what ever scattered house ಇರುತ್ತೆ ಅದೆಲ್ಲ. ಬಟ್ ಅದನ್ನೆಲ್ಲವನ್ನು ಮೀರಿ ಅದನ್ನ ಯಾವ ಉದ್ದೇಶಕ್ಕೆ ತಂದಿದ್ದಾರೆ ಅದನ್ನ ಅರ್ಥ ಮಾಡಿಸುವಂಥದ್ದು ಜನಗಳಿಗೆ. ಮತ್ತೆ ಸರಾಗವಾಗಿ ನಮಗೂ ಕೂಡ ಇಲಾಖೆಯವರಿಗೆ ಅದನ್ನ ಮಾಡ್ಲಿಕ್ಕೆ ಒಂದು ನಮಗೆ ಸ್ಫೂರ್ತಿಯನ್ನು ಸರ್ ತುಂಬ್ತಾ ಇದ್ದಾರೆ. ಎಲ್ಲರಿಗೂ ಒಂದು ಹೇಳಿಕೆ ಇದೆ, ಏನು ಅಂತಂದ್ರೆ ಜಗತ್ನಲ್ಲಿ ಒಳ್ಳೆಯದೆಲ್ಲ ಆಲ್ರೆಡಿ ಹೇಳಾಗಿದೆ ಅಂತೆ, ಎಲ್ಲರಿಗೂ ಗೊತ್ತಿದೆ ಅಂತೆ, ಉಳಿದಿರೋದು ಮಾತ್ರ ಆಚರಣೆ. ಹಾಗಾಗಿ ಸರ್ ಯಾರಿಗೂ ಏನು ಹೇಳ್ತಾ ಇಲ್ಲ, ಅದನ್ನ ಆಚರಣೆಯಲ್ಲಿ ತರ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ನಮ್ದು ಇದು ಕಿನ್ಯ ಬೆಳರಿಂಗೆ ಅಂಗನವಾಡಿ. ಯಾಕಂದ್ರೆ ಅದು ಒಂದ್ ಕಡೆಗೆ ಬಿದ್ದಿತ್ತಂದ್ರೆ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಯೂಶ್ವಲಿ. ಸರ್ದು ಇನಿಷಿಯೇಟಿವ್ ಮತ್ತೆ ನಮ್ಮೆಲ್ಲರ ಇನಿಷಿಯೇಟಿವ್ ಇಂದ ಇದು ಬಂದಿದೆ. ಹಾಗೆ ಏನು ನಮ್ಮ ಉಳ್ಳಾಳ ತಾಲೂಕಿನ 133 ಅಂಗನವಾಡಿ ಕೇಂದ್ರಗಳಲ್ಲಿ ಹಲವಾರು 100ಕ್ಕೂ ಹೆಚ್ಚು ಅಂಗನವಾಡಿ ಕೇಂದ್ರಗಳು ಸ್ವಂತ ಆಗಿದೆ. ಬಟ್ ಎಲ್ಲಿ ಸ್ವಲ್ಪ ತುಂಬಾ ಸಿಟಿ ಪ್ರದೇಶದಲ್ಲಿ ನಮಗೆ ಉಳ್ಳಾಳ ಕೋಟೆಕಾರ್ ಅಂತ ಕಡೆಗೆ 23 ಕಡೆಗೆ ಸ್ವಲ್ಪ ಮಸೀದಿಯಲ್ಲಿರೋದು ಕೂಡ ಕೆಲವೊಂದು ಏನು ಸಮುದಾಯ ಕಟ್ಟಡಗಳನ್ನು ಸರ್ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ಅದಕ್ಕೊಂದು ಒಳ್ಳೆ ಕಾಯಕಲ್ಪ ತಂದು ಉತ್ತಮ ಕಟ್ಟಡವನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನೋದು ಅವ್ರ ಆಶಯ ಇದೆ. ಅದರೊಟ್ಟಿಗೆ ನಾವು ಎಲ್ಲ ಇಲಾಖೆ ಮತ್ತೆ ಎಲ್ಲರೂ ಒಟ್ಟಿಗೆ ನಿಂತು ಅವರ ಕನಸನ್ನ, ಹಾಗೆ ಏನು ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳು ಉಳ್ಳಾಳದಲ್ಲಿ ಎಲ್ಲಾ ಕೇಂದ್ರಗಳು ಮಾದರಿ, ಕೇವಲ ಕಿನ್ಯ ಬೆಳರಿಂಗೆ ಇರ್ಬೋದು ಇಲ್ಲ ಯಾವುದೋ ಒಂದು ಇದು ಅಲ್ಲ, ಎಲ್ಲದೂ ಮಾದರಿ ಇರಬೇಕು ಅಂತ ಹೇಳಿ. ಆಮೇಲೆ ಇದನ್ನ ಹೇಳಲೇಬೇಕು ನಾವು, ಯಾಕಂತಂದ್ರೆ ಇನ್ನು ಯಾವುದು ಎಲ್ಲೂ ಇಂಪ್ಲಿಮೆಂಟ್ ಆಗಿರಲ್ಲ, ಅದು ಸರ್ ಕಡೆಯಿಂದ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ಇಲಾಖೆಯಿಂದ ಈಗ ಕೇಂದ್ರಗಳಿಗೆ ಟಿವಿಗಳು ಬಂದಿದೆ, ಸಕ್ಷಮ್ ಅಂತ ಹೇಳಿ, ಡಿಜಿಟಲ್ ಅಂತ ಹೇಳಿ. ಬಟ್ 2 ವರ್ಷದ ಹಿಂದೆನೆ ಸರ್ ಅದ್ರ ಬಗ್ಗೆ ಇಲ್ಲ, ಅಂಗನವಾಡಿಗಳು ಸ್ಮಾರ್ಟ್ ಅಂಗನವಾಡಿ ಆಗ್ಬೇಕಂತ ಹೇಳಿ ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ಅದನ್ನ ವಿವರಿಸಿ ಹೇಳಿ ಗೈಡ್ಲೈನ್ಸ್ ಪ್ರಕಾರನೇ ಇದೆ ಇದು ಅಂತ ಹೇಳಿ ಆಗಿನ ಕಾಲದಲ್ಲೇ ಉಳ್ಳಾಳದಲ್ಲಿ ಉಳ್ಳಾಳ 100% ಎಲ್ಲಾ ಕೇಂದ್ರಗಳು ಕೂಡ ಸ್ಮಾರ್ಟ್ ಅಂಗನವಾಡಿ ಕೇಂದ್ರಗಳಾಗಿದೆ. ಅದು ಸರ್ ನೇತೃತ್ವದಲ್ಲಿ. ಮೇ ಬಿ ಸರ್ ಇದು ಕರ್ನಾಟಕದಲ್ಲೂ ಫಸ್ಟ್ ಇರ್ಬೋದು ನನ್ನ ಅನಿಸಿಕೆ ಪ್ರಕಾರ. ಹಾಗಾಗಿ ಈ ತರದ್ದು ಒಂದು ಹೊಸ ಆಲೋಚನೆಗಳು ಮತ್ತೆ ಮುಂದಿನ 5 ಇಲ್ಲ 10 ವರ್ಷಗಳಿಗೆ ಹೇಗಿರಬೇಕು ಇಲಾಖೆ ಇರ್ಬೋದು ಇಲ್ಲ ಪ್ರತಿಯೊಂದು ಕೆಲಸಗಳು ಅನ್ನೋದನ್ನ ಅವರು ಯೋಚನೆ ಮಾಡ್ತಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಹಾಗೆ ನಿಮ್ಮ ತಮ್ಮೆಲ್ಲರ ಪಂಚಾಯತ್ನವ್ರು ಇರ್ಬೋದು, ಸಮುದಾಯ ಬಾಲ ವಿಕಾಸ ಸಮಿತಿ, ನಾಗರಿಕರು ಎಲ್ಲರ ಸಹಕಾರದಿಂದ ಈ ಅನುಷ್ಠಾನಗೊಂಡಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ತಮ್ಮ ಸಹಕಾರ ಇರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. Thank you, thank you so much.
ಹೇಳಿದ ನಮ್ಮ CDP ಮೇಡಮ್ಗೆ ಅಭಿನಂದನೆ ಸಲ್ಲಿಸ್ತಾ, ಈಗಾಗಲೇ ಕಿನ್ಯ ಬೆಳರಿಂಗೆ ಅಂಗನವಾಡಿ ಮೇಡಮ್ ಹೇಳಿದಾಗೆ 16.5 ಲಕ್ಷದಲ್ಲಿ ನಮ್ಮ ಮಾನ್ಯ ಶಾಸಕರು ಸಭಾಧ್ಯಕ್ಷರು ನಮಗೆ ನೀಡಿಕೊಟ್ಟಿದ್ದಾರೆ. ಇದಕ್ಕಿಂತ ನಮ್ಮ ಕಳೆದ ವರ್ಷ ನಮ್ಮ ಬೆಳರಿಂಗೆ ಈ ಶಾಲೆಗೆ ಸುಮಾರು 56 ಲಕ್ಷದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಆಂಗ್ಲ ಮಾಧ್ಯಮ ಶಾಲೆ ಬೇಕಾದ ಸಂದರ್ಭ ಕೇಳಿದಾಗ ನಮಗೂ ಈಗ 1 ಮತ್ತು 2ನೇ ಕ್ಲಾಸ್ ತರಗತಿ ಆಂಗ್ಲ ಮಾಧ್ಯಮ ಶಾಲೆ ನಮ್ಮ ಬೆಳರಿಂಗೆಯಲ್ಲಿದೆ. ಅದು ಅಲ್ಲದೆ ಈ ಒಂದು ಕಟ್ಟಡ ಬಿದ್ದ ತಕ್ಷಣ ನಾವು ಸರ್ ಹತ್ರ ಹೇಳಿದಾಗ ನಾವು ಅವರ ನಿರ್ದೇಶನ ಪ್ರಕಾರ ನಾವು ಕುತುಬಿಯ ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಮನವಿ ಮಾಡಿಕೊಂಡಾಗ ಆಗಿನ ಅಧ್ಯಕ್ಷರಾಗಿದ್ದ ಮೊಹಮ್ಮದ್ ಮತ್ತು ಈಗಿನ ಅಧ್ಯಕ್ಷ ಅಶ್ರಫ್ ಚಾರಲ್ಚಲ್ ಅವರು ಡಿಸ್ಕಸ್ ಮಾಡಿ 3.5 ವರ್ಷಗಳ ಕಾಲ ನಮಗೆ ಉಚಿತವಾಗಿ ಕೊಠಡಿ ಕೊಟ್ಟು ಮತ್ತು ಅದು ಅಲ್ಲದೆ ಕರೆಂಟ್ ಬಿಲ್ ಸಹ ಅವರು ಕೊಟ್ಟು ನಮಗೆ ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ಬಂದಂಥ ಎಲ್ಲರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಸಭಾಧ್ಯಕ್ಷರಿಗೆ.
ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕಿನ್ಯಾ ಗ್ರಾಮದ ಬೆಳ್ಳರಿಂಗೆಯ ಈ ಒಂದು ಪ್ರದೇಶದಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಂಥ ಅಂಗನವಾಡಿ ಕೇಂದ್ರದ ಈ ಉದ್ಘಾಟನಾ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ಸಭೆ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮಾಲಿನಿ ಪೂಜಾರಿ ಅವರೇ, ಈ ಒಂದು ಅಂಗನವಾಡಿಯ ವಿಶೇಷ ಕಾಳಜಿ ವಹಿಸಿಕೊಂಡು ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಆಸಕ್ತಿ ವಹಿಸಿದಂತಹ ನಮ್ಮ ಸನ್ಮಿತರು, ನಮ್ಮ ಉಪಾಧ್ಯಕ್ಷರಾಗಿರುವಂತಹ ಫಾರೂಕ್ ಅವರೇ, ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಫಯಾಜ್ ಅವರೇ, ಮಾಜಿ ಸದಸ್ಯ ಅಧ್ಯಕ್ಷರಾಗಿ ಸದಸ್ಯರಾಗಿ ಹಮೀದ್ ಕಿನ್ಯಾರವರೇ, ಮಾಜಿ ಅಧ್ಯಕ್ಷ ಅಂತ ಎನ್ ಕೆ ಮೊಹಮ್ಮದ್ ಅವರೇ, ಅದೇ ರೀತಿ ಮಾಜಿ ಸದಸ್ಯರಂತ ಅಬುಚನ್ ಅವರೇ, ಮಾಜಿ ಸದಸ್ಯ ಮೊಹಮ್ಮದ್ ಅಖರ್ ಅವರೇ, ನಮ್ಮ ಶಿಶು ಕಲ್ಯಾಣ ಇಲಾಖೆ ಅಧಿಕಾರಿ ಅಂತ ಶೈಲರ್ ಅವರೇ, ನಮ್ಮ ಮಸೀದಿಯ ಜುಮ್ಮಾ ಮಸೀದಿಯ ಮಾಜಿ ಅಧ್ಯಕ್ಷರು ಎಲ್ಲ ಸಹಕರಿಸಿದಂಥ ಇಸ್ಮಾಯಿಲ್ ಅಕ್ಕನವರೇ, ಡಿ ಸಿ ಅಫ್ಸಲ್ ಅಕ್ಕನವರೇ, ನಮಗೆ ಇದಂಥ ಬಾಬುಚರ್ ಅವರೇ, ಅದೇ ರೀತಿ ನಮ್ಮ PDO ಆದಂಥ ಸುಧಾರಣಿ ಅವರೇ, BO ಆದಂಥ ಈಶ್ವರ್ ಅವರೇ, ನಮ್ಮ ಗುತ್ತಿಗೆದಾರರೇ, ನಮ್ಮ ಕರ್ನಾಟಕ ರಾಜ್ಯ ಯಕ್ಷಗಾನ ನಮ್ಮ ಅಧ್ಯಕ್ಷ ಸದಸ್ಯರಾಗಿರುವಂಥ ಕೃಷ್ಣಪ್ಪ ಪೂಜಾರ್ ಅವರೇ, ಇನ್ನೆಲ್ಲ ನಮ್ಮ ಇಲಾಖೆ ಅಧಿಕಾರಿ ವರ್ಗದವರೇ, ಇಲ್ಲಿರುವ ಸಂಘ ಸಂಸ್ಥೆಯವರೇ, ಎಲ್ಲ ಪದಾಧಿಕಾರಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಪೋಷಕ ವರ್ಗದವರೇ, ಈ ಒಂದು ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ. ನಾನು ಪ್ರಪ್ರಥಮವಾಗಿ ಈ ಊರ ಸರ್ವರು ಕೂಡ ಇವತ್ತು ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ ಕಿನ್ಯಾ ಈಗ ಇದು ಅಭಿವೃದ್ಧಿ ಆಗ್ತಾ ಆಗ್ತಾ ಇವತ್ತು ಬರ್ತಾ ಇದೆ. ಹಿಂದಿನ ಕಾಲದಲ್ಲಿ ಕೂಡ ಇವತ್ತು ಶಿಕ್ಷಣ ಸಂಸ್ಥೆ ಇವತ್ತು ಇಲ್ಲಿ ಎಲ್ಲ ಹಿರಿಯರು ಇವತ್ತು ವಿಶೇಷವಾದ ಆಸಕ್ತಿ ವಹಿಸಿಕೊಂಡು ಇಲ್ಲಿ ನಮಗೆ ಮಾಡಿ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವಾಗಲೂ ಕೂಡ ಇವರವರು ನೆನಪಿಸ್ಕೊಳ್ಬೇಕು ಮತ್ತು ಇವರವರು ಅದನ್ನು ಆಲೋಚನೆ ಮಾಡಬೇಕು. ಯಾಕೆ ಈಗ ಈ ಊರಿಗೆ ಬೇಕಾದ ಅನುದಾನಗಳು, ಸವಲತ್ತುಗಳು ಎಲ್ಲವೂ ಕೂಡ ಇದೆ. ಅಂದಿನಾಗೆಲ್ಲ ಮೂಲಭೂತ ಸೌಕರ್ಯವಿಲ್ಲ, ಸವಲತ್ತು ಇಲ್ಲ, ಬರೀ ಪರ್ಮಿಷನ್ ಮಾತ್ರ. ಈ ಊರು ಮತ್ತು ಸ್ವಲ್ಪ ಮಟ್ಟಿನ ಅನುದಾನ ಮಾತ್ರ. ಆಗ ಈ ಊರಿನವರು ಬಹುಶಃ ಎಲ್ಲರ ಸಹಕಾರ ಪಡೆದುಕೊಂಡು ಸಹಕರಿಸಿಕೊಂಡು ಬಹುಶಃ ಆಗಿಂದ ಅನುಕೂಲವಾಗಿ ಇವತ್ತು ಶಾಲೆ ನಿರ್ಮಾಣ ಮಾಡಿಕೊಟ್ಟು ಇಲ್ಲಿ ಉತ್ತಮವಾದ ಶಿಕ್ಷಣ ಪಡಲಿಕ್ಕೆ ಸರ್ವ ಅಧಿಕಾರಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ಬಹುಶಃ ನಮ್ಮ ನಗರದಂಥ ಹುಸೇನ್ ಯಾಜರ್ ಇರಲಿ, ಜನಾರ್ದನ್ ಆಳ್ವರ್ ಇರಲಿ, ನಮ್ಮ ಶೇಖುಜಾಕರ್ ಇರಲಿ, ಅದೇ ನಮ್ಮ ನಗರದಂಥ ಸಾಧುಕುಂಜಿ ಮಾಸ್ಟರ್ ಇರಲಿ, ಹೀಗೆ ಹಲವಾರು ಜನ ಇವತ್ತು ಈ ಕೊಟ್ಟ ಯಾರಿದ್ದಾರ ಬಹುಶಃ ಅವರ ಆ ಪ್ರಯತ್ನ ಮತ್ತು ಯಾವಾಗಲೂ ನಮಗೆ ನೆನಪಿನಲ್ಲಿ ಇರಬೇಕು. ಅವರು ಈ ರೀತಿ ಮಾಡಿದ್ದಾರೆ, ಮುಂದಕ್ಕೆ ನಾವು ಯಾವ ರೀತಿ ಹೋಗ್ಬೇಕಂತೇಳಿ ನಾವು ಆಲೋಚನೆ ಇರಬೇಕು. ಬಹುಶಃ ಈಗಿನ ಜನಾಂಗವು ಕೂಡ ಅತ್ಯುತ್ತಮವಾದ ವ್ಯವಸ್ಥೆ ಇವತ್ತು ಮಾಡಿಕೊಂಡು ಮುಂದಿನ ಜನಾಂಗಕ್ಕೆ ಇದನ್ನು ಹಸ್ತಾಂತರಿಸುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇವತ್ತು ಇದ್ದೇವೆ. ಈ ಒಂದು ಶಾಲೆಗೆ ಸಂಬಂಧಪಟ್ಟ ನಿಮ್ಗೆ ಗೊತ್ತಿದೆ, ಎಲ್ಲ ಕೂಡ ಹಳೆದಾದ ಬಿಲ್ಡಿಂಗ್ ಇದ್ದುಕೊಂಡು ಒಂದು ಕಟ್ಟಡ ಕೂಡ ಒಮ್ಮೆ ಕುಸಿದು ಬಿದ್ದಿತ್ತು. ಅದು ಬರೀ 1.5 ವರ್ಷಗಳ ಹಿಂದೆ. ಇಲ್ಲಿ ಬಂದು ನಾವೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೆ ನಾವು ಹಣ ಬಿಡುಗಡೆ ಮಾಡಿ ಈ 1.5 ವರ್ಷದಲ್ಲಿ ಈ ಊರ ಚಿತ್ರಣ ಈಗಲೇ ಬದಲಾವಣೆ ಆಗಿದೆ. ಅಂಗನವಾಡಿ ಕೂಡ ಇವತ್ತು ಇಲ್ಲಿಗೆ ನೂತನವಾಗಿ ನಮಗೆ ಸಿಕ್ಕುವಂಥ ಅವಕಾಶ ಇದೆ. ಯಾಕೆಂದ್ರೆ ಕೊಂಡಾಣಕ್ಕೆ ಅಲ್ಲಿ ನಮ್ಮ ಕುಶಾಲನಗರ ಪ್ರದೇಶದಲ್ಲಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ನಾನು ಅಲ್ಲಿ ಶಂಕುಸ್ಥಾಪನೆ ಮಾಡಿ ಕೆಲಸ ಪ್ರಾರಂಭ ಮಾಡುವಾಗ ಪಕ್ಕದ ಮನೆಯವರ ತಕರಾರಾಗಿ ಕೋರ್ಟ್ಗೆ ಹೋಯಿತು. ನಾನು ಊರವರಿಗೆಲ್ಲ ಕರೆದು ಹೇಳಿದೆ, ನೋಡಿ, ಒಂದು ಕೆಲ ಊರು ಅಭಿವೃದ್ಧಿ ಆಗಬೇಕಾದ್ರೆ ನೀವು ಊರವರು, ಸಂಘ ಸಂಸ್ಥೆಯವರು, ಅಧಿಕಾರಿಗಳು ಮತ್ತು ಪ್ರತಿನಿಧಿ ಒಟ್ಟಾದಾಗ ಮಾತ್ರ ಅಭಿವೃದ್ಧಿ ಆಗ್ತದೆ. ನೀವು ಪರಸ್ಪರ ಈ ರೀತಿಯೊಂದು ಮಕ್ಕಳು, ಈ ನಿಮ್ಮ ಮಕ್ಕಳಿಗೆ ನಾವಿಲ್ಲಿ ಅಂಗನವಾಡಿ ತರುವಾಗ ನೀವು ಕೋರ್ಟಿಗೆಲ್ಲ ಹೋದರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಕೇಳಿದ್ದುಕೊಂಡು ಚರ್ಚೆ ಮಾಡಿ ಬಹುಶಃ ಅಲ್ಲಿ ಕೋರ್ಟ್ನ ಬಹಳ ಸಮಯ ತೆಗಿತಂತ ಹೇಳುವಾಗ ಇದನ್ನು ಇಲ್ಲಿಗೆ ಹಸ್ತ ಒಂದು ವರ್ಗಾವಣೆಗೊಳಿಸುವ ಅವಕಾಶ ಇರ್ತಾ ಇತ್ತು. ಅದಕ್ಕೆ ನಾನು ಅಲ್ಲಿ ನಮ್ಮ ಶೈಲ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗೆ, CDP ಇರಲಿ, ನಿಮ್ಮ ಶಂಕರಿ ಅವರು, ಸೂಪರ್ವೈಸರ್ ಅವರು ಇರಲಿ, ಎಲ್ಲ ಪ್ರಯತ್ನ ಪಟ್ಟು ಬಹುಶಃ ಇವತ್ತು ನಮ್ಮ ಶಿಫಾರಸು ಮಾಡಿ ಊರವರಿಗೆಲ್ಲ ಇಲ್ಲಿ ಇವತ್ತು ಪ್ರಾರಂಭ ಆಗಿದೆ. ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು, ಈಗ ನಿಮಗೆ ಉತ್ತಮವಾದ ಬಿಲ್ಡಿಂಗ್ ಆಗಿದೆ, ಇನ್ನು ಉತ್ತಮವಾದ ಅಕ್ಷರದಾಸೋಹ ಕಟ್ಟಡ ಇವತ್ತು ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಉತ್ತಮವಾದ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಇವತ್ತು ಮಾಡಬೇಕಂತ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಉತ್ತಮವಾದ ಕಾಂಪೌಂಡ್ ವಾಲ್, ಮಾದರಿಯಾದ ಒಂದು ನೆಕ್ಸ್ಟ್ನಲ್ಲಿ ಮಾದರಿಯಾದ ಕಾಂಪೌಂಡ್ ವಾಲ್ ನಾವು ಇದಕ್ಕೆ ಕೂಡ ನಿರ್ಮಾಣ ನಾವು ಮಾಡ್ತೇವೆ. ಅಷ್ಟೆಲ್ಲಾದ ನಂತರ ಇದಕ್ಕೆ ಒಂದು ಶೀಟ್ ಹಾಕಿಕೊಂಡು, ಯಾಕೆ ಮಳೆಗಾಲದಲ್ಲಿ ಮತ್ತು ಬಿಸಿಲು ಕೂಡ ತೊಂದರೆ ಆಗದ ರೀತಿಯಲ್ಲಿ ಇದಕ್ಕೆ ಒಂದು ಶೀಟ್ ಹಾಕುವಂಥ ಪ್ಲಾನ್ ಕೂಡ ಇದೆ. ಅಷ್ಟು ಮಾತ್ರ ನಿಮಗೆ ಕೆಳಗೆ ಇಂಟರ್ಲಾಕ್ ಕೂಡ ಮಾಡಿಕೊಡುವಂಥ ಅಥವಾ ಮಕ್ಕಳಿಗೆ ಆಟ ಆಡುವ ಏನೋ ವ್ಯವಸ್ಥೆ ಬೇಕಾ ಅಥವಾ ಎಲ್ಲ ಕೂಡ ಒಮ್ಮೆಲೆ ಆಗುವುದಿಲ್ಲ. ನಾವು ಹಂತ ಹಂತವಾಗಿ ಆಲೋಚನೆ ಮಾಡಿಕೊಂಡು ಹೋಗಬೇಕಾಗ್ತದೆ. ಇದಕ್ಕೆ ನಿಮ್ಮ ಊರವರೆಲ್ಲ ಸಹಕಾರ ಇರುವಂಥ ವಿಚಾರ ಇವತ್ತಾಗಲಿ. ನಾನೆಲ್ಲ ಹೆತ್ತವ್ರಿಗೆ ಹೇಳಿದಿಷ್ಟೇ, ನೀವು ಬಹುಶಃ ನಿಮ್ಮ ಮಕ್ಕಳನ್ನು ಮಕ್ಕಳಿಗೆ ಬೇಕಾದಾಗ ನೀವು ಶಾಲೆ ಕಲಿಸುವುದಲ್ಲ ಅಂಗನವಾಡಿಗೆ, ಅವನು ದಿವಸಾಗಲೂ ಅಂಗನವಾಡಿ ಬರುವಾಗ ನೀವೆಲ್ಲ ನೋಡಿಕೊಳ್ಬೇಕು. ಇದರಲ್ಲಿ ಅದು ಹೆತ್ತವರು ಇವತ್ತು ಪ್ರಮುಖವಾದ ಒಂದು ಜವಾಬ್ದಾರಿ. ಮತ್ತೆ ನೀವು ಹೆತ್ತವರು ಎಷ್ಟು ಇಲ್ಲಿಯ ಟೀಚರ್ಗಳಿಗೆ ಮತ್ತು ಆಯಾಗಳಿಗೆ ನೀವು ಎಷ್ಟೆಲ್ಲ ಸಹಕಾರ ಕೊಡಲಿಕ್ಕೆ ಸಾಧ್ಯವಿದೆಯಾ, ನಿಮ್ಮಿಂದ ಆಗುವಂಥ ಕೊಡುವಂಥ ಒಂದು ಮನೋಭಾವವನ್ನು ಹಮ್ಮಿಕೊಳ್ಬೇಕು. ಅದು ಅವ್ರು ಕೇಳಲೇಬೇಕು, ಅದು ಅವ್ರು ಹೇಳಲೇಬೇಕು, ಅದೇನು ಅಗತ್ಯ ಇಲ್ಲ. ನಿಮ್ಗೇನು ಸಾಧ್ಯ, ನೀವು ಬೇರೆ ಬೇರೆ ಸಹಕಾರ ಬೇರೆ ಬೇರೆ ಎಲ್ಲರಿಗೂ ಕೂಡ ಮಾಡ್ತೀರಿ. ಆ ಮಾಡುವಾಗ ಈ ಶಾಲೆಗಂತ ನಾವು ಮಾಡಿದರೆ ಅದು ಈ ಟೀಚರ್ಗಳು ಯಾರು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಈ ಮಕ್ಕಳಿಗೆ ಮತ್ತೆ ಅವರು ಪರೋಕ್ಷವಾಗಿ ಅದನ್ನು ಕೊಡೋದು ಕೆಲಸ ಮಾಡ್ತಾರೆ. ಅದಕ್ಕಾಗಿ ನಾವು ಈ ಶಾಲೆ ಒಂದು ಅಂಗನವಾಡಿಯನ್ನು ಸ್ಮಾರ್ಟ್ ಕ್ಲಾಸ್ ಮಾಡಬೇಕಂತ ಹೇಳಿದಾಗ ಬಹುಶಃ ಇಲಾಖೆ ಅಧಿಕಾರಿಗಳು ನಾವು ಯಾವ ರೀತಿ ಅವ್ರು ಬಂದ ಅನುದಾನವನ್ನು ಯಾವ ರೀತಿ ಖರ್ಚು ಮಾಡಬೇಕಂತ ಹೇಳಿ ನಾನು ಇಲಾಖೆಯವರಿಗೆ ಬಿಟ್ಟೆ, ನೀವು ತೀರ್ಮಾನ ಮಾಡಿ ಕೊಡಿ ಅಂತ ಹೇಳಿ. ಆಗ ಇವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಮಗೆ ಸ್ಮಾರ್ಟ್ ಟಿವಿ ಕೊಡುವಂಥ ಪ್ಲ್ಯಾನ್ ಆಯಿತು. ನಾವಿದನ್ನು ಪ್ರಪೋಸಲ್ ಕಳಿಸಿದಾಗ ಜಿಲ್ಲಾ ಪಂಚಾಯತ್ ರಿಜೆಕ್ಟ್ ಮಾಡಿದರು. ಅಂಥದ್ದು ಎಲ್ಲಿಯೂ ಇಲ್ಲ ರಾಜ್ಯದಲ್ಲಿ, ಇದು ಕೊಡಲಿಕ್ಕೆ ಬರುವುದೇ ಇಲ್ಲ ಅಂತ ಹೇಳಿಕೊಂಡು ನಮ್ಮ ಪ್ರಪೋಸಲ್ ಏನು ಕೊಡೋದು, ನಾವು ಪ್ರಪೋಸಲ್ ಇದ್ದ ಆ ಪ್ರಪೋಸಲನ್ನೇ ಇವರು ಕ್ಯಾನ್ಸಲ್ ಮಾಡಿದ್ರು. ನಾನು ಆಗುದನ್ನ ಇಲ್ಲ, ನಿಮ್ಗೆ ಹಾಗೆ ಮಾಡಲಿಕ್ಕೆ ಆಗುದಿಲ್ಲ ಅಂತ ನಾವು ಎಕ್ಸ್ಪ್ಲೇನ್ ಮಾಡಿಕೊಂಡು ನಾವು ಒತ್ತಡ ಹಾಕಿ ಬೈ ಫೋರ್ಸ್ ಅಂತ ನಾವಲ್ಲಿ ಸ್ಯಾಂಕ್ಷನ್ ಮಾಡಿದ್ವಿ. ನಾವು ಮತ್ತೆ ಫೋರ್ಸ್ ಸ್ಯಾಂಕ್ಷನ್ ಮಾಡಿ ಅದಕ್ಕೆ ತಯಾರು ಮಾಡಿ ಸ್ಮಾರ್ಟ್ ಟಿವಿ ತಂದ ನಂತರ 2 ವರ್ಷಗಳ ನಂತರ ಯಾವ ಕಾರ್ಯಕ್ರಮವನ್ನು ರಿಜೆಕ್ಟ್ ಅಂತ ಮಾಡಿದ್ರ ಅದನ್ನೇ ಸರ್ಕಾರ ಇವತ್ತು ಎಲ್ಲ ಶಾಲೆಗೆ ತರುವಂಥ ಕೆಲಸ ಇವತ್ತು ಆಗ್ತದೆ. ಆದ ಕಾರಣ ಎಲ್ಲ ಯೋಜನೆ ಯಾಕಂತ ಹೇಳಿದರೆ ನಾವು ದೂರದರ್ಶಿತ ಮಕ್ಕಳನ್ನು ಆಲೋಚನೆ ಮಾಡಬೇಕಾಗ್ತದೆ. ಮುಂದಿನ ದಿನದಲ್ಲಿ ಕೂಡ ಬೇರೆ ಬೇರೆ ಸವಲತ್ತು ಮಕ್ಕಳಿಗೆ ಬಂದು ಇಲ್ಲಿಂದಲೇ ಮುಂದೆ ತಗೋ ಅವಕಾಶ ಮಾಡಬೇಕು. ನಾನು ಈ ಶಾಲಾ ಸಮಿತಿಯ ಅಧ್ಯಕ್ಷರಿಗೆ ಕೂಡ ಮತ್ತು ಸದಸ್ಯರಿಗೆ, ಇಂದಿರಾ ಅವರಿಗೆ ನಾನು ಅಭಿನಂದಿಸಿದೆ. ಯಾಕೆ ಇಲ್ಲಿ ಅವರ ಅಂಗನವಾಡಿಗೆ ಶಾಲೆಯಲ್ಲಿ ಸ್ಥಳಾವಕಾಶ ಕೊಟ್ಟ ಕಾರಣ ಮಕ್ಕಳಿಗೆ ಪ್ರಯೋಜನ ಆಗ್ತದೆ, ಹೆತ್ತವರಿಗೆ ಪ್ರಯೋಜನ ಆಗ್ತದೆ. ನಾನು ಇಷ್ಟು ಬಹಳಷ್ಟು ಶಾಲೆಗಳು ನೋಡ್ತಾ ಇದ್ದೇನೆ. ಶಾಲಾ ಸಮಿತಿಯವರು ಅಲ್ಲಿದ್ದಾಗ ನಮ್ಮ ಈ ಶಾಲೆ, ನಮ್ಮ ಶಾಲೆ ಅಂಗನವಾಡಿ ನಮಗೆ ಬೇಕು. ಅದು ಅಂಗನವಾಡಿ ಇಲಾಖೆಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ, ಅದು ಶಿಕ್ಷಣ ಇಲಾಖೆಯ, ಅದು ನಮಗೆ ಮುಖ್ಯ ಅಲ್ಲ, ನಮಗೆ ಮಕ್ಕಳು ಮುಖ್ಯ ಅಲ್ವಾ? ಪರೋಕ್ಷವಾಗಿ ಬರುವುದು ಯಾರು? ನಮ್ಮ ಊರ ಮಕ್ಕಳೇ. ಇವತ್ತು ನೀವು ಅಂಗನವಾಡಿ 100 ಮೀಟರ್ ದೂರ ಮಾಡಿದರೆ, ಪ್ರೈಮರಿ ಶಾಲೆ ನೀವು ಇಲ್ಲಿ ಮಾಡಿದರೆ, ಶಾಲೆಯಿಂದ ಒಂದು ಮನೆಯಿಂದ ಒಂದು ಮಗು ಅಂಗನವಾಡಿಗೆ ಬರ್ತದೆ, ಇನ್ನೊಂದು ಮಗು ಫಸ್ಟ್ ಸ್ಟ್ಯಾಂಡ್ಗೆ ಬರ್ತದೆ. ಒಂದನ್ನು ತಾಯಿ ಅಲ್ಲಿ ಬಿಟ್ಟು ಬರಬೇಕು, ಮತ್ತೊಂದು ತಾಯಲ್ಲಿ ಇಲ್ಲಿಟ್ಟು ಬರಬೇಕು, ಮತ್ತು ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ನೋಡಿ. ಅದಕ್ಕಾಗಿ ಆ ಆ ಶಾಲೆಗಳಲ್ಲಿ ಆ ಆ ಊರಿಗೆ ವ್ಯಾಪ್ತಿಗೆ ಅಂಗನವಾಡಿಯನ್ನು ಅಲ್ಲೇ ಪ್ರಾರಂಭ ಮಾಡೋದು ಮೊದಲ ಆದ್ಯತೆ ನಾವು ಕೊಟ್ಟರೆ ಅದು ಎಲ್ಲ ಹೆತ್ತವರಿಗೂ ಕೂಡ ಪ್ರಯೋಜನ ಆಗ್ತದೆ, ಮಕ್ಕಳಿಗೆ ಬರ್ಬೋದು ಖುಷಿ, ನನ್ನ ತಮ್ಮಂದಿರು ತಂಗಿಯರು ಜೊತೆಯಲ್ಲೇ ಬರ್ತಾರೆ, ಶಿಕ್ಷಕ ವರ್ಗ ಪ್ರಯೋಜನ ಆಗ್ತದೆ. ಅದೇ ರೀತಿ ಇದೊಂದು ಮಾದರಿಯಾದ ಅಂಗನವಾಡಿ ಇವತ್ತು ಆಗಿ ಪರಿವರ್ತನೆ ಆಗಲಿ ಅಂತ ನಾನು ನನ್ನ ವಿಶೇಷ ಶುಭಾಶಯ ಇವತ್ತು ನಿಮಗೆಲ್ಲರಿಗೂ ಕೂಡ ನಾನು ಸಲ್ಲಿಸಿ, ಬಹುಶಃ ನಾವೇನು ಯೋಜನೆ ಹಾಕಿದ್ದೇವ ಈ ಬೆಳರಿಂಗೆ ಶಾಲೆಯನ್ನು ಒಂದು ಮಾದರಿ ಶಾಲೆಯನ್ನು ಮಾಡಲಿಕ್ಕೆ ನಿಮ್ಮ ಊರವರ ಸಂಪೂರ್ಣವಾದ ಸಹಕಾರ ನಮಗೆ ಅತ್ಯಗತ್ಯ. ನಮ್ಗೆ ಎಷ್ಟು ಸಾಧ್ಯ ಇದೆ ಎಲ್ಲ ಸಹಕಾರ ಹಾಕ್ತೇವೆ. ವಿದ್ಯೆ ಹೆತ್ತವರು ಮತ್ತು ಬಹುಶಃ ನಮ್ಮ ಶಿಕ್ಷಕ ವರ್ಗದವರು ಜೊತೆಯಾಗಿ ಪ್ಲ್ಯಾನ್ ಮಾಡಿಕೊಂಡು ಮುಂದೆ ಹೋಗುವಂತ ಹೇಳಿಕೊಳ್ತಾ, ಅದಲ್ಲದೆ ಅದಕ್ಕೆ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಆ ಕೆಲಸ ಎದ್ದು ಕಾಣಬೇಕು. ಯಾಕಂದ್ರೆ ಊರವ್ರು ಬಂದು ಹೇಳ್ಬೇಕು, ಇದು ಅಲ್ಲ, ಇದು ನಮ್ಮ ಓಲ್ಡ್ ಸ್ಟೂಡೆಂಟ್ ಅವ್ರು ಮಾಡಿ ಅದೇನು ಮಾಡದೆ ನೀವು ಇಲ್ಲಿ ನಾವು ಮಾಡದೆ ಅಂತ ಹೇಳಿದ್ರೆ ಅದಕ್ಕೆ ನನ್ನ ಕೆಲಸ ನಾನು ಹಳೆ ವಿದ್ಯಾರ್ಥಿ ಅಭಿನಂದಿಸ್ತೇನೆ. ಆಸಕ್ತಿ ಇದೆ, ಏನಾದೊಂದು ಮಾದರಿಯಾದ ಪರ್ಮನೆಂಟ್ ಆಗಿ ನಿಮ್ಮ ಸಾಕ್ಷಿ ಗುಡ್ಡೆಯಾಗಿ ಇದು ಈ ರೀತಿಯ ಅಂಗನವಾಡಿಯ ನಮ್ಮ ಸಾರಿ ಈ ರೀತಿಯ ಈ ಒಂದು ಶಿಕ್ಷಣ ಸಂಸ್ಥೆಗೆ ಇಲ್ಲಿ ಹಳೆ ವಿದ್ಯೆ ಕೊಟ್ಟಂಥ ಕೊಡುಗೆ ಅಂತೇಳಿ ಶಾಶ್ವತವಾಗಿ ಮಾಡುವಂಥ ಕೆಲಸ ಮಾಡಿ. ಯಾಕೆ ನಾನೀಗ ಶೀಟೆಲ್ಲ ಹಾಕಿ ಕೊಡ್ತೇನೆ, ನೀವು ಒಂದೊಂದು ಸ್ಟೇಜ್ ಮಾಡಿ ಅದು ಪರ್ಮನೆಂಟ್ ಇರ್ತದೆ ನಿಮಗೆ ಇಲ್ಲಿ. ಅಥವಾ ಮಕ್ಕಳಿಗೆ ಆಟ ಆಡುವಂಥದ್ದು ಇದು ಮಾಡಿ, ಒಂದು ಏನು ಗೇಮ್ಸ್ಗೆ ಸಂಬಂಧಪಟ್ಟಾಗೆ ಅದೊಂದು ಪರ್ಮನೆಂಟ್ ಆಗಿ ಕಾಣ್ತದೆ. ಬಂದಾಗ ಹೇಳ್ತಾರೆ ಇದೆಲ್ಲ ಕೂಡ ಓಲ್ಡ್ ಸ್ಟೂಡೆಂಟ್ ಅವರು ಇವತ್ತು.
ಇವರೆಲ್ಲ ಕೊಟ್ಟಿದ್ದಾರೆ ನಮಗೆ ಸಹಕಾರ ಊರವರು.
ಆದ ಕಾರಣ ಎಲ್ಲ ರೀತಿಯ ಸಹಕಾರ ಸರ್ವದಿಂದ ನಮಗೆ ಇವತ್ತು ಅಗತ್ಯ ಅಂತ ಕೂಡ ನಾನು ಹೇಳಿಕೊಂಡು, ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಸಂಬಂಧಪಟ್ಟ ಕೂಡ ಇವತ್ತು ಸ್ಟಾರ್ಟ್ ಮಾಡ್ತಾ ಇವತ್ತು ಆಗಿದೆ.
ಫರ್ನಿಚರ್ ಎಲ್ಲ ಕೊಟ್ಟರಲ್ಲ,
ಅದು ಇಂಗ್ಲೀಷ್ ಸ್ಕೂಲಲ್ಲಿದೆ, ಅದು ಇಲ್ಲಿಯೂ ಕೂಡ ಇರ್ಬೋದು. ಈಗ ಮುಂದಿನ ದಿನಗಳೇನಾಗ್ತದೆ, ಈ ವರ್ಷ ನೀವೇನಾದರೂ LKG ಅಥವಾ UKG ಅಂಗನವಾಡಿಯಲ್ಲಿದೆ ನಿಮ್ಮ ಶಾಲೆಯಲ್ಲಿ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗಿದೆ. LKG ಮತ್ತು UKG ನೀವು ಎಲ್ಲಿಯಾದರೂ ಈ ಸಲ ಪ್ರಾರಂಭ ಮಾಡಿದರೆ ಮತ್ತು 30 ವಿದ್ಯಾರ್ಥಿಗಳು ಇದ್ದರೆ ಮುಂದಿನ ವರ್ಷ ಸಂಪೂರ್ಣವಾದ ಸಹಕಾರದ ಜವಾಬ್ದಾರಿ ತಗೊಳ್ತದೆ.
30 ವಿದ್ಯಾರ್ಥಿ ಬೇಕು,
ಮಿನಿಮಮ್ 30 ವಿದ್ಯಾರ್ಥಿಗಳು ಬೇಕು ಮತ್ತು ಒಂದು ವರ್ಷ ಊರವರು ಸ್ಟಾರ್ಟ್ ಮಾಡಿರಬೇಕು. ಅಲ್ಲಿಗೆ ಒಂದು ಟೀಚರ್, ಒಂದು ಅಸಿಸ್ಟೆಂಟ್ ಮತ್ತು ಅಲ್ಲಿ ವ್ಯವಸ್ಥೆ ಕೊಡೋದು ಸರ್ಕಾರ ಮುಂದಿನ ವರ್ಷ ಆಟೋಮೆಟಿಕ್ ಆಗಿ ಮಾಡ್ತದೆ. ಆದ ಕಾರಣ ಈ ಊರಲ್ಲಿ ನಿಮಗೆ ಮುಂದಿನ ವರ್ಷ ಶಾಲೆಯಲ್ಲಿ LKG UKG ಮಾಡಬೇಕಾದ್ರೆ ಈ ವರ್ಷ ಸೇರಿಸಿ 30 ಮಕ್ಕಳನ್ನು ಅದನ್ನು ಮಾಡಿ ಮುಂದೆ ಆಟೋಮೆಟಿಕ್ ಮತ್ತು ಮುಂದೆ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಮುಂದೆ ಹೋಗ್ತದೆ. ಮತ್ತು ಈ ಗ್ರಾಮದಲ್ಲಿ ಒಂದು ಹೈಸ್ಕೂಲ್ ಇಲ್ಲ ಅಂತೇಳಿ ಭಾಳಷ್ಟು ಇವತ್ತು ಇತ್ತು. ಅದಕ್ಕೆ ನಾನು ಇಲ್ಲಿಗೆ ಹೈಸ್ಕೂಲನ್ನು ಕೂಡ ಇವತ್ತು ಸ್ಯಾಂಕ್ಷನ್ ಮಾಡಿದ್ದೇವೆ. ಮೌಲಾನಾ ಆಜಾದ್ ಹೈಸ್ಕೂಲ್ ಅಂತ ಹೇಳಿದರೆ ಇಂಗ್ಲೀಷ್ ಮೀಡಿಯಂ 6ನೇ ಕ್ಲಾಸಿಂದ ಇವತ್ತು ನಿಮ್ಮ ಸೆಕೆಂಡ್ PUCವರೆಗೂ ಕೂಡ ಅಲ್ಲಿ ನಿಮಗೆ ಹಂತ ಹಂತವಾಗಿ ಇವತ್ತು ಸೆಂಟ್ರಲ್ ಸಿಲೆಬಸ್ನಲ್ಲಿ ಶಿಕ್ಷಣ ಒದಗುತ್ತದೆ. ಅಲ್ಲಿ ಎಲ್ಲ ಜಾತಿ ವರ್ಗದವರಿಗೂ ಕೂಡ ಅಲ್ಲಿ ಮಕ್ಕಳಿಗೆ ಕೂಡ ಅವಕಾಶ ಇದೆ. 75-20% ರೇಷಿಯೋ ಇದೆ, ಇದು 75-25% ರೇಷಿಯೋ ನಮಗೆ ಅದರಲ್ಲಿ. ಸೊ ಇದರ ಸವಲತ್ತನ್ನು ಕೂಡ ಎಲ್ಲ ಮಕ್ಕಳಿಗೆ ಇಲ್ಲಿ ತಗೊಳ್ಳೋದು ಅವಕಾಶ ಮುಂದಿನ ದಿನಗಳಲ್ಲಿ ಇವತ್ತು ಆಗ್ತದೆ. ಅದಕ್ಕೆ ಸ್ಥಳ ಗುರುತಿಸಿಕೊಂಡಿದ್ದಾರೆ. 12 ಕೋಟಿ ರೂಪಾಯಿ ಬರೀ ಬಿಲ್ಡಿಂಗ್ ಆಗ್ತದೆ, ಮಾದರಿ ಬಿಲ್ಡಿಂಗ್ ಆಗ್ತದೆ, ಶಿಕ್ಷಕ ವರ್ಗ ಸಿಗ್ತದೆ. ಸೊ ಶೈಕ್ಷಣಿಕವಾಗಿಯೂ ಕೂಡ ಇವತ್ತು ಈ ಒಂದು ಗ್ರಾಮ ಮುಂದಿನ ಒಂದು ದೊಡ್ಡ ಮಟ್ಟದ ಬೆಳವಣಿಗೆ ಇವತ್ತು ಆಗ್ತದೆ ಅಂತ ನಾನು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಶಿಕ್ಷಣ ಸಂಬಂಧಪಟ್ಟಾಗೆ ಮತ್ತಷ್ಟು ಮಹತ್ವದ, ಯಾಕಂತ ಹೇಳಿದರೆ ಮೌಲಾನಾ ಆಜಾದ್ ಈಗ 3 ಇದೆ, ಯಾವ ಕ್ಷೇತ್ರದಲ್ಲಿ ಕೂಡ ಇಲ್ಲ. ಒಂದು ನಮ್ಮ ಬೊಲಿಯಾರಲ್ಲಿ, ಫರಂಗಿಪೇಟೆಯಲ್ಲಿ, ಮಂಜನಾಡಿಯಲ್ಲಿ, ಮತ್ತೆ 2 ಸ್ಯಾಂಕ್ಷನ್ ಆಯಿತು, ಕಿನ್ಯಾದಲ್ಲಿ ಮತ್ತು ಹಿರದಲ್ಲಿ, ಹಿರಬಾಲೆಪುಣಿಯಲ್ಲಿ ಈ ಸಲ. ಅದಲ್ಲದೆ ಉಳ್ಳಾಲಕ್ಕೆ ಮಹಿಳಾ ಕಾಲೇಜ್, ಓನ್ಲಿ ಮಹಿಳೆಯರಿಗೆ ಮಾತ್ರ ಕಾಲೇಜಾಗಿ ಉಳ್ಳಾಲದಲ್ಲಿ ಈ ವರ್ಷ ಸ್ಯಾಂಕ್ಷನ್ ಆಗಿದೆ. ಇದೆಲ್ಲ ಅಲ್ಲ, ಉಳ್ಳಾಲದಲ್ಲಿ ಇನ್ನೊಂದು ನಾವು ಮಹಿಳಾ ವಸತಿ ಮತ್ತು ರೆಗ್ಯುಲರ್ ಶಾಲೆ ಊರವರಿಗೆ ಬರಬೇಕು, ಬರೋವರಿಗೆ ಬಂದವರಿಗೆ ಹಾಸ್ಟೆಲ್ ಅದು ಕೂಡ ಇವತ್ತು ಸ್ಯಾಂಕ್ಷನ್ ಇವತ್ತು ಹೇಳ್ತೀನಿ. ಬಗ್ಗೆ ಆಲೋಚನೆ ಮಾಡ್ತಿದ್ದೇನೆ, ನಾನು ಮತ್ತೆ ಆಲೋಚನೆ ಮಾಡ್ತೇನೆ.
ಅವರಿಗೆ ಮಂಗಳೂರಿಗೆ ಬರಕ್ಕೆ ದೂರ ಆಗ್ತಿದೆ ಸರ್. ಅದಕ್ಕೆ ಅವರಿಗೆ ಈಗ ಉಳ್ಳಾಲದಿಂದ ಮಂಗಳೂರಿಗೆ ಬರಕ್ಕೆ ದೂರ ಆಗ್ತಿದೆ.
ಹೌದು, ಈಗ ಎಲ್ಲ ಇಲಾಖೆ ಕೂಡ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಗ್ತದೆ. ಅದಕ್ಕೆ ನಾನು ತಾಲೂಕನ್ನಾಗಿ ಮಾಡಿ ಇದರಲ್ಲಿ ಹಂತ ಹಂತವಾಗಿ ಕೂಡ ಎಲ್ಲ ಈಗ ನಿನ್ನೆ ಫೈರ್ ಸರ್ವಿಸ್ ಆಯಿತು, ನಾಳೆ ನಮ್ಮದು ಆಟೋಮೆಟಿಕ್ ಡ್ರೈವಿಂಗ್ ಲೈಸೆನ್ಸ್ ಟ್ರ್ಯಾಕ್ ಇವತ್ತು ಆಗ್ತಾ ಇದೆ. ಇನ್ನು ಮಂಗಳೂರಿನಲ್ಲಿ ಯಾರಿಗೂ ಕೂಡ ಲೈಸೆನ್ಸ್ ಬೇಕಾದರೆ ನಮ್ಮ ಊರಿಗೆ ಬಂದೇ ಅಲ್ಲಿ ಟೆಸ್ಟ್ ಕೊಡಬೇಕು. ಬೇರೆ ಊರವ್ರು ಬಂದಾಗ ಆ ಊರು ಅಭಿವೃದ್ಧಿ ಇವತ್ತು ಆಗ್ತದೆ. ಇವತ್ತು ಮೀನುಗಾರಿಕೆ ಎಲ್ಲ ಹಂತ ಹಂತವೆಲ್ಲ ಕೂಡ ಆಗ್ತದೆ. ಅದಕ್ಕೆ ನಾನು ಈ ಊರಲ್ಲಿ ಕೂಡ ಹೇಳುವುದಿಷ್ಟೇ, ನಾವೆಲ್ಲರೂ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಹಿಂದಿನ ಹೊರಗಿನವರು ಬಂದು ಇಲ್ಲಿ ಹೆಚ್ಚು ಬಂಡವಾಳ ಹಾಕುವ ರೀತಿ ನಾವು ನೋಡಿಕೊಳ್ಬೇಕು. ಒಂದು ಊರು ಡೆವಲಪ್ ಆಗಬೇಕಾದ್ರೆ ಈ ಊರವರೇ ಎಷ್ಟು ನೀವು ಬಂಡವಾಳ ಹಾಕಿದರೆ ಇಂಪ್ರೂವ್ ಮಾಡ್ಬೋದು. ಯಾವಾಗ ದುಡ್ಡಿದ್ದವನು ನನಗೆ ಯಾವ ಊರು ಆಗಬೇಕಂತ ಆಲೋಚನೆ ಮಾಡಿದಾಗ ಅವನು ಬೇರೆ ಬೇರೆ ಊರಿಗೆ ಹೋಗೋ ಬದಲು ನಾನು ಈ ಊರಲ್ಲಿ ಏನಾದ್ರು ಶೈಕ್ಷಣಿಕ ಸಂಸ್ಥೆ ಕಿನ್ಯದಲ್ಲಿ ಪ್ರಾರಂಭ ಮಾಡ್ತೇನೆ, ಇಲ್ಲಿ ರಸ್ತೆ ಇದೆ, ನೀರಿದೆ, ಕರೆಂಟ್ ಇದೆ, ಇಲ್ಲಿ ಒಂದು ಕಡಿಮೆ ರೇಟ್ಸ್ ಅಂತ ಹೇಳಿದಾಗ ಆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿದವನಿಗೆ ಮಾತ್ರ ಲಾಭ ಅಲ್ಲ. ನಿಮ್ಮ ತಲೆಯಲ್ಲಿ ಏನಿದೆ, ಎಲ್ಲಾದರೂ ಬಿಲ್ಡಿಂಗ್ ಕಟ್ಟಿದರೆ ಇವನಿಗೆ ಮಾತ್ರ ಲಾಭ, ಇವನೇ ದುಡ್ಡು ಮಾಡಿದ ಭಾವನೆ ಬರ್ತದೆ. ಅವನಿಗೆ ಮಾತ್ರ ಅಲ್ಲ, ಅವನಲ್ಲಿ ಕಷ್ಟದಲ್ಲಿ ಲೋನ್ ತೆಗೆದು ಬಿಲ್ಡಿಂಗ್ ಕಟ್ಟಿ ಕಷ್ಟಪಡೋದು ಕೂಡ ಸುತ್ತಮುತ್ತ ನಿಮ್ಮೆಲ್ಲ ಲ್ಯಾಂಡಿಗೆ ಕೂಡ ಆಟೋಮೆಟಿಕ್ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗ್ತದೆ. 50,000 ಸಡನ್ ಆಗಿ 75,000 ಆಗ್ತದೆ. ಸೊ ಈ ರೀತಿ ಹೊರಗಿನವರಲ್ಲಿ ಬಂದು ಬಂಡವಾಳ ಹಾಕಿದಾಗ ಮಾತ್ರ ಇವತ್ತು ಈ ಊರು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಅದಕ್ಕೆ ಒಂದು ಪೂರಕವಾದ ವಾತಾವರಣ ನಿರ್ಮಾಣ ಮಾಡೋ ಜವಾಬ್ದಾರಿ ಅದು ನಿಮ್ಮ ಇವತ್ತು ಜವಾಬ್ದಾರಿ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ದೊಡ್ಡ ಮಟ್ಟದ ಆಲೋಚನೆ ನಮ್ಮಲ್ಲಿ ಪ್ರತಿಯೊಬ್ಬರು ನಾನು ಇರಬೇಕು. ನಾನು ಕೇಳಿಕೊಂಡು ನಿಮಗೆಲ್ಲರಿಗೂ ಕೂಡ ನನ್ನ ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು.